Hello friends, good morning, welcome back to All in One kannadathi Sudha vlogs. ಇವತ್ತಿನ ಡೇ ಬಂದು ವೆನ್ಸ್ಡೇ, ಆಯುಧ ಪೂಜೆ ಹಬ್ಬದ ದಿನ ಇವತ್ತು. ಇವಾಗ ಜಸ್ಟ್ ಎದ್ದಿದ್ದೀನಿ. ಟೈಮ್ ಬಂದು ಒಂದು 6:20 ಆಗಿರ್ಬೋದು. ಬೇಗನೆ ಎದ್ದೇಳಬೇಕು ಅಂದ್ಕೊತೀನಿ. ಬೆಂಗಳೂರಲ್ಲಿ ಕೆಲಸ ಕಡಿಮೆ, ಬಟ್ ಆದರೂ ನನಗೇನೋ ಸ್ಕೂಲು ಇದ್ದಾಗಿಂತ ಇವಾಗ 5:30ಗೆ ಎಚ್ಚರಿಕೆ ಆಗ್ಬಿಡೋದು, 5:30ಗೆ ಎದ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಬೇಕಲ್ಲ ಅಂತ. ಬಟ್ ಇಲ್ಲಿ ಆ್ಯಕ್ಚುಲಿ 5:30, 5 ಗಂಟೆಗೆ ಎದ್ದರೂ ಕಡಿಮೆನೇ ಹೇಳ್ಬೇಕಂದ್ರೆ. ಆದರೆ ಎದ್ದೊಳಕ್ಕಾಗಲ್ಲ, ಯಾಕಂದರೆ ಸಖತ್ತಂದರೆ ಸಖತ್ ಟಯರ್ಡ್ ಆಗಿಬಿಟ್ಟಿರ್ತೀನಿ ಫುಲ್ ಡೇ. ನಿನ್ನೆ ಅಂತೂ ಬೆನ್ನು ಮೂಳೆನೇ ಮುರಿದೋದಂಗೆ ಆಗೋಯ್ತು ನನಗೆ, ಅಷ್ಟು ಟಯರ್ಡ್ ಆಗಿದ್ದೆ. ಆ್ಯಂಡ್ ನಾಳೊಂದು 5 ನಿಮಿಷ ಹಾಸ್ಗೆ ಮೇಲೆ ಹಿಂಗೆ ಉಳ್ಕೊಳ್ಳೋಣ ಅಂದರೂ ಟೈಮ್ ಇರಲ್ಲ. ಬಟ್ ಅಲ್ಲಾಗಲ್ಲ, ಬೆಂಗಳೂರಲ್ಲಿ ಒಂದು ಕೆಲಸ ಮಾಡ್ಬೋದು, ರೆಸ್ಟ್ ಮಾಡ್ಬೋದು, ಬಟ್ ಇಲ್ಲಂಗಲ್ವಲ್ಲ. ಹಂಗಾಗಿ ನಾನು ರಿಸ್ಕೇ ತಗೊಳಕ್ಕೆ ಹೋಗಲ್ಲ. 6 ಗಂಟೆ 6:30ಗೆ ಎದ್ರು ಪರವಾಗಿಲ್ಲ, ಆಮೇಲೆ ಮಲ್ಕೊಳಂಗೆ ಇಲ್ವಲ್ಲ ಕಂಟಿನ್ಯೂಯಸ್ ಆಗಿ. ನಿಧಾನಕ್ಕೆ ಎದ್ದೊಳೋಣ ಅಂತ ಅಂದ್ಬಿಟ್ಟು ನಿಧಾನಕ್ಕೆ ಎದ್ದೆ. ಆ್ಯಂಡ್ ನಮ್ಮ ಮನೆಯವ್ರು ಬರ್ತಾರೆ ಇವತ್ತು. ನೈಟ್ ನಡೆದಿದ್ದ ಡಿಸ್ಕಷನಲ್ಲಿ ಅಮ್ಮ ಸ್ವಲ್ಪ ಏನೋ ಇದಕ್ಕೆ ಹೋಗಬೇಕು, ಸ್ಯಾಟರ್ಡೆ ಬಂದು ದೇವಸ್ಥಾನ ಹತ್ರ ಹೋಗ್ತಾರಂತೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತಂದರು. ಅವ್ರು ಹೋಗೋದು ಎಷ್ಟು ಗಂಟೆ ಗೊತ್ತಾ? ದೇವಸ್ಥಾನಕ್ಕೆ 3 ಗಂಟೆಗೆ ಹೋಗ್ತಾರೆ. 3 ಗಂಟೆಗೆ ಹೋದ್ರೆ ಅವ್ರು ಬರೋದು 5, 5:30, 6 ಗಂಟೆ ಆಗೋಯ್ತದೆ. 3 ಗಂಟೆ ಬಸ್ಗೆ ಹೋಗಿರ್ತಾರೆ, ನಾನು 5 ಗಂಟೆಗೆ ಕರ್ಕೊಂಬರ್ಬೇಕು. ಇನ್ನು ನಾನು ನೇರ್ಲವಾಡಿಗೆ ಹೋಗೋದು ಯಾವತ್ತು ಹೇಳಿ, ನೀವೇ ಹೇಳಿ. 5:30 ಹತ್ತತ್ರ ಕರ್ಕೊಂಬಂದೆ ಅಂದರೆ ನಾನು ನೇರ್ಲವಾಡಿಗೆ ಹೋಗೋದು ಯಾವಾಗ? ಈಗ ನಾನು ನೇರ್ಲವಾಡಿಗೆ ಭಾನುವಾರನೇ ಹೋಗ್ತೀನಿ ಅಂದ್ಕೊಳ್ಳಿ, ನನಗೆ ಮತ್ತೆ ವೆನ್ಸ್ಡೇಯಿಂದ ಸ್ಕೂಲ್ ಶುರು, ಇವತ್ತು 8 ದಿನಕ್ಕೆ ಸ್ಕೂಲ್ ಶುರು. ಭಾನುವಾರ ಹೋಗಿ ನಾನು ಮತ್ತೆ ಸೋಮವಾರದಷ್ಟೇ ರಿಟರ್ನ್ ಆಗಿಬಿಡ್ಬೇಕು. Because ಅಲ್ಲಿ ಬೆಂಗಳೂರು ಮನೆಯೆಲ್ಲ ಫುಲ್ ಗಲೀಜಾಗ್ಬಿಟ್ಟಿರುತ್ತೆ. ನಮ್ಮ ಮನೆಯವರು ಮಾಡಿರ್ತೀನಿ ಮಾಡಿರ್ತೀನಿ ಅಂತಾರೆ, ಅವ್ರು ಮಾಡೋ ನೀಟ್ನೆಸ್ ನೋಡಿರ್ತೀವಲ್ಲ, ನಮ್ಮಷ್ಟು ನೀಟಾಗಿ ಅವ್ರು ಮಾಡೋಕ್ಕೆ ಬರೋಲ್ಲ. ಸೊ ಹಾಗಾಗಿ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಸುಮ್ಮನೆ ಏನು ಗೊತ್ತಾ, ಅಯ್ಯೋ ಅದೊಂದು ಆಗ್ಬಿಡ್ಲಿ ಇದೊಂದು ಆಗ್ಬಿಡ್ಲಿ, ಇದು ಬಿಡೋಣ ಇದು ಬಿಡೋಣ ಅಂದ್ಕೊಂಡ್ರೆ ಇನ್ನೊಂದು ಕೆಲಸ ಮತ್ತೊಂದು ಕೆಲಸ ಮಗದೊಂದು ಕೆಲಸ ನೆನಪಾಕೊಂತಾನೆ ಇರ್ತವೆ. ಅಯ್ಯೋ ಇದ್ರಿರ್ತವೆ ಅಂತ ಒಯ್ತಾ ಇರಬೇಕು ಅಂತ ಅಂದ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ನೋಡಿ, ನಾನು ಆ್ಯಕ್ಚುಲಿ ಹೇಳಿದ್ದವರಿಗೆ ಗುರುವಾರ ಸಾಯಂಕಾಲ ಹೋಗ್ತೀನಿ ಅಂತ. ನಮ್ಮ ಗುರುವಾರ ಬೇಡ ಅಂತ ಅಂದರು. ಶುಕ್ರವಾರ ಶುಕ್ರವಾರ ಹೋಗ್ಬಾರ್ದು ಹೋಗ್ಬಾರ್ದು, ಆಯಿತು ಬಿಡಪ್ಪ ಶನಿವಾರನೇ ಹೋಗ್ತೀನಿ ಅಂದರೆ ಇವಾಗ ಇನ್ನೊಂದು ಕೆಲಸ. ಸೊ ಅದಕ್ಕೆ ನಾನು ತಲೆ ಕೆಡಿಸ್ಕೊಳ್ಳೋದ. ಬೆಳಗ್ಗೆ 8 ಗಂಟೆ ಬೆಸೋದೈತೆ, ಹತ್ತು ಹೋಗ್ಬಿಟ್ರೆ ನನ್ನ ತಂಗಿ ಅಲ್ಲಿ ಬಂದು ಗಾಡಿ ತಗೊಬಂದು ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾಳೆ. ಸೊ ಹಾಗಾಗಿ ಕೆಲಸ ಇದ್ದೇ ಇರ್ತದೆ, ಹೋಗ್ತಾ ಇರಬೇಕು ಅಷ್ಟೆ. ಬ್ರೇಕ್ಫಾಸ್ಟ್ ಟೊಮೆಟೊ ಬಾತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೂ ನೋಡೋಣ, ಪಾಪ ನಮ್ಮ ಅತ್ತೆ ಅಲ್ವಾ, ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ಅವರು. ಅವತ್ತು ಏನಾದ್ರು ನಮ್ಮ ಮನೆಯವರು ಇನ್ನೊಬ್ರು ಮತ್ತೊಬ್ಬರು ಬರ್ತಾರೆ ಅಂದರೆ ಓಕೆ, ಹೋಗ್ತೀನಿ. ನೋಡೋಣ ಹೆಂಗಾಗತ್ತಂಗೆ, ಏನು ಮಾಡೋಕ್ಕಾಗಲ್ಲ.
ಬ್ರೇಕ್ಫಾಸ್ಟ್ ಬಂತು ಟೊಮೆಟೊ ಬಾತ್ ಮಾಡೋಣ ಅಂತ. ಇನ್ನೂ ನೀಟ್ ಪ್ರಿಪ್ರೇಷನ್ ಮಾಡ್ಕೊಂಡಿಲ್ಲ, ಎಲ್ಲ ಕ್ಲೀನಿಂಗ್ ಮಾಡಬೇಕಲ್ಲ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡಿಬಿಡ್ತೀನಿ, ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಶುರು ಮಾಡ್ತೀನಿ. ಸುಮ್ಮನೆ ಬ್ರೇಕ್ಫಾಸ್ಟ್ ಮಾಡ್ತಾನೆ ನಿಂತ್ಕೊಂಡ್ರೆ ಏನು ಗೊತ್ತಾ, ಕ್ಲೀನಿಂಗ್ಗೆ ಪೆಂಡಿಂಗ್ ಉಳಿದು ಬಿಡುತ್ತೆ ಕ್ಲೀನಿಂಗ್. ಸೊ ಹಾಗಾಗಿ ಅವತ್ತು ಹೆಂಗೋ ಕ್ಲೀನ್ ಮಾಡಿದ್ದೀನಿ ಸೋಮವಾರ. ವೆನ್ಸ್ಡೇಗೆ ಇನ್ನೇ ಜಾಸ್ತಿ ಗಲೀಜಾಗಿರಲ್ಲ. ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೊಂಟೋಗ್ತೀನಿ ಇವಾಗ ಪಟ್ಟಂತ. ಆಮೇಲೆ ಬೇರೆ ಜಸ್ಟ್ ಫ್ಲೋರ್ ಅಲ್ವಾ, ಫ್ಲೋರ್ ನಿಧಾನಕ್ಕೆ ಮಾಡ್ಕೊಂಡ್ರೆ ಆಗುತ್ತೆ. ಈ ಸ್ಲ್ಯಾಬ್ಗಳೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸ್ಲ್ಯಾಬ್ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡಿ ದೇವ್ರ ಮನೆ ಪಾತ್ರೆ ಎಲ್ಲ ದೇವ್ರ ಸಾಮಾನೆಲ್ಲ ಇರುತ್ತಲ್ಲ ಅವುಗಳೆಲ್ಲ ನೀಟಾಗಿ ತೊಳೆದಿಟ್ಟು ಪೂಜೆ ಮಾಡಬೇಕು. ಅದಾದಮೇಲೆ ನಮ್ಮ ಮನೆಯವ್ರು ಬಂದು ಮೋಟ್ರಿಗೆ ಗಾಡಿಗೆಲ್ಲ ತೊಳೆದು ಪೂಜೆ ಮಾಡ್ತಾರೆ. ಇಷ್ಟು ಕೆಲಸ ಇದೆ ಮತ್ತು ನಂಗೆ ಗೊತ್ತು ಬಿಡು, ಒಂದು ನಿಮಿಷದ ರೆಸ್ಟ್ ಇರಲ್ಲ ಯಾವತ್ತು ಅಂತ. ಫ್ರೆಂಡ್ಸ್, ಪ್ಲ್ಯಾನ್ ಎ ಚೇಂಜ್ ಆಯಿತು. ಅಂದರೆ ಟೊಮೆಟೊ ಬಾತ್ ಮಾಡೋದು ಚೇಂಜ್ ಆಯಿತು. ಯಾಕಂದರೆ ಅಮ್ಮ ಇವಾಗ ಹೊಲ್ದತ್ರ ಹೋಗ್ಬೇಕು ಹೂವು ಬಿಡಿಸೋದಕ್ಕೆ. ಅಟ್ಲೀಸ್ಟ್ ಪಾಪ ಅವ್ರಿಗೊಂದು ಸ್ವಲ್ಪ ಎಷ್ಟೊತ್ತಿಗೆ ಏನೋ ಮಾಡಿಕೊಟ್ಬಿಟ್ರೆ ತಿನ್ಕೊಂಡು ಹೋಗ್ತಾರೆ. ನಾನು ಟೊಮೆಟೊ ಬಾತ್ ಮಾಡೋದು ಇನ್ನೂ ಲೇಟ್ ಆಯ್ತಂದರೆ ಅವರು ಹಸ್ಕೊಂಡು ಹೋಗ್ತಾರೆ. ಬರೋದು ಒಂದು 11 ಗಂಟೆ 11:30 ಆಗಿಬಿಡುತ್ತೆ. ಈಗ ಜಸ್ಟ್ ಟೀ ಕಾಫಿ ಕುಡಿದಿರ್ತಾರೆ ಅಷ್ಟೇ ಅವರು. ಹಾಗಾಗಿ ಅವಲಕ್ಕಿ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ.
ಅವಲಕ್ಕಿ ಉಪ್ಪಿಟ್ಟು ಮತ್ತು ಉಪ್ಪಿಟ್ಟು ಬರುತ್ತಲ್ಲ, ರವೆ ಉಪ್ಪಿಟ್ಟು, ಇವನ್ನೆಲ್ಲ ಚೆನ್ನಾಗಿ ಮಾಡಿದ್ರೆ, ಒಂದು ಹದವಾಗಿ ಇಟ್ಕೊಂಡು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಆ ಫುಡ್ಗಳ ಮುಂದೆ ಇನ್ನೇನೇನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ ಎಲ್ಲರೂ ಕೂಡ ಗೊತ್ತೇ ಇರುತ್ತಲ್ಲ, ಅವಲಕ್ಕಿ ಒಗ್ಗರಣೆ ಅಂತ ಹೇಳ್ಬಿಟ್ಟು ನಾನೇನದನ್ನು ಮಾಡೋದಕ್ಕೆ ಹೋಗಲಿಲ್ಲ. ನಂಗೆ ಸ್ವಲ್ಪ ಈ ಥರ ಲೈಕ್ ಸ್ವಲ್ಪ ಮುದ್ದೆ ಥರ ಇದ್ರೇ ಇಷ್ಟ ಆಗೋದು. ತುಂಬ ಪುಡಿ ಪುಡಿ ಪೋಹ ಥರ ಎಲ್ಲ ಮಾಡೋದು ನನಗೆ ಅಷ್ಟು ಲೈಕ್ ಆಗೋಲ್ಲ. ಹಾಗಾಗಿ ನಾನು ಸ್ವಲ್ಪ ಮುದ್ದೆ ಮುದ್ದೆ ಥರನೇ ಮಾಡಿಕೊಂಡೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟಿಗೆ ನಾನು ಚಕ್ಲಿ ಮತ್ತು ಅವಲಕ್ಕಿನ ತಿಂದೆ. ನನ್ನ ಮಗನಿಗೂ ಕೂಡ ಸಖತ್ ಇಷ್ಟ ಆಯಿತು. ಅವ್ನಿಗೆ ಇಷ್ಟ ಆದರೆ ಉಪ್ಪಿಟ್ಟು ಈ ಥರ ಇದು ಮಾಡಲ್ಲ, ಏನಾದರೂ ಸರಿ ತಿನ್ಕೊತಾ ಇರ್ತೀನಿ ನಾನು. ಟೇಸ್ಟ್ ವೈಸ್ ಚೆನ್ನಾಗಿರ್ಬೇಕಷ್ಟೇ ಅವನಿಗೆ. ಇವಾಗ ಸೀತಾಫಲದ ಹಣ್ಣಿತ್ತು, ಕಸ್ಟರ್ಡ್ ಆ್ಯಪಲ್ಲು ತುಂಬ ಅಂದರೆ ತುಂಬಾ ಇಷ್ಟ ಹೇಳ್ಬೇಕಂದ್ರೆ ಇದಂತೂ ನನಗೆ. ಆ್ಯಂಡ್ ಕೆಲವ್ರಿಗೂ ತುಂಬ ಇಷ್ಟ ಆಗುತ್ತೆ, ಕೆಲವ್ರಿಗೆ ತುಂಬ ಇಷ್ಟನೂ ಆಗೋದಿಲ್ಲ, ಗೊತ್ತಿಲ್ಲ ಏನಕ್ಕೆ ಅಂದ್ಬಿಟ್ಟು. ಬಟ್ ಫ್ರೆಶ್ ಆಗಿತ್ತಾ ಅವಾಗ ಕಿತ್ತಿದ್ದು, ಒಂದು 2 ಡೇಸ್ ಮನೇಲಿ ಇಟ್ಟಿದ್ವಾ, ಅದೇನಾಗಿತ್ತು ಸಖತ್ತಾಗಿ ಹಣ್ಣಾಗಿತ್ತು. ನನ್ನ ಮಗಂಗೆ ಏನು ಗೊತ್ತಾದ್ರ ರುಚಿ, ತಿಂದಿರೋರ್ಗಷ್ಟೇ ಅದು ಗೊತ್ತಾದ್ರ ಟೇಸ್ಟ್ ಏನಂತ ಹೇಳ್ಬಿಟ್ಟು.
ಹೌದಪ್ಪ ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡಿದ್ದಾಗಿದೆ ಇವಾಗ. ಸೊ ನೋಡ್ತಿದ್ರೆ ಟೊಮೆಟೊ ಬಾತ್ ಮಾಡೋಣ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಹೇಳ್ತೀನಿ, ಅವಲಕ್ಕಿ ಮಾಡಿದೆ ಎಷ್ಟೋ ವಾಸಿ ಆಯಿತು, ಬೇಗ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗೀತು. ಇವಾಗ ಸ್ನಾನಕ್ಕೆ ಹೋಗಬೇಕು. ಬಟ್ಟೆ ರೆಡಿಯಾಗಿದೆ. ಫಸ್ಟು ಗುಂಡಿಗೆ ಸ್ನಾನ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದು ಬಿಟ್ಟರೆ ನೀರೊಲೆ ಉರಿ ಹಾಕ್ದೆ, ನೀರು ಚೆನ್ನಾಗಿ ಕಾಯ್ತವೆ. ನಿನ್ನೆ ಇದು ಕುರಂಬಳೆ ತೊಗೊಬಂದಿದೆ ಅಮ್ಮ, ಈ ಥರ ಮೊಟ್ಟೆ ಎಲ್ಲ ತಂದಿಟ್ಟವೆ, ತೇವ ಆಗ್ಬಿಟ್ಟವೆ ಹೇಳ್ಬೇಕಂದ್ರೆ. ಹಂಗಿಲ್ಲ, ಕುರಂಬಳೆ ನೆನ್ನೆ ಚೆನ್ನಾಗಿ ಬಿಸಿಲು ಹೊಡಿತಾ ಎಲ್ಲ ಚೆನ್ನಾಗಿ ಒಣಗ್ಬಿಟ್ಟವೆ. ಇವನಿಟ್ರೆ ಬೇಗ ನೀರು ಕಾಯುತ್ತೆ. ನೀರು ಕಾಯಿತು. ಅದನ್ನು ಫಸ್ಟ್ ಸ್ನಾನ ಮಾಡಿಸ್ಬಿಡ್ತೀನಿ ನನ್ನ ಮಗನಿಗೆ. ಸೊ ಹೊರಗಡೆ ನೋಡಿ ಈ ರೀತಿಯಾಗಿದೆ, ಬಿಸಿಲು ಸರಿಯಾಗಿ ಹೊಡಿತೈತೆ.
ನೋಡಿ, ಅಮ್ಮ ಹೂವು ಬಿಡ್ಸ್ಕೊಂಬರಕ್ಕೆ ಹೋಗಿದ್ದಾರೆ. ಅಷ್ಟೇ ಮಾಡ್ಕೊಂಡು ಹೋದರು. ಬರೋದವ್ರು ಲೇಟೇ ಸ್ವಲ್ಪ ಒಂಚೂರು. ನಮ್ಮ ಹಸು ಇಲ್ಲಿ ನೆಳ್ಳಲ್ಲಿರುತ್ತೆ, ಕರು ಕೆಳಗಡೆ ಐತೆ, ಕೆಳಗಡೆ ಕಟ್ಟಿದ್ದಾರೆ ಕರುನ. ಒಂದು ಮಟ್ಟಕ್ಕೆ ಕೆಲಸ ಮುಗಿಸಿದ್ದೀನಿ, ಇನ್ನೂ ಇದ್ದಾವೆ, ಇರಲಿ, ನಿಧಾನಕ್ಕೆ ಮಾಡೋದು. ಏನಂತೀರ? ಆಗೈತೆ, ಇವ್ರು ಮಾಡಿಲ್ಲಪ್ಪ, ಇವ್ರು ಲೇಟು.
ಇನ್ನೂ ತಿಂದಿಲ್ಲ. ಹಾಲು ಕುಡ್ದೆ. ನಿಂದಾಯ್ತ ನಾಷ್ಟ?
ಸೊ ಗೈಸ್, ಜಸ್ಟ್ ಇವಾಗ ತಾನೇ ಸ್ನಾನ ಎಲ್ಲ ಆಯಿತು. ಇವಾಗ ನಾನು ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಾಕ್ಬಿಟ್ಟು 11 ಗಂಟೆ ಆಗಿದೆ ನಾನು ಸ್ನಾನ ಮಾಡೋಷ್ಟರಲ್ಲಿ. ನನ್ನ ಮಗನ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ, ಸಣ್ಣ ಪುಟ್ಟ ಇದ್ದೇ ಇರ್ತವಲ್ಲ ಕೆಲಸಗಳು. ಜಸ್ಟ್ ಇವಾಗ ತಾನೇ. ನೋಡಿ ಫ್ರೆಂಡ್ಸ್ ಅವ್ರನ್ನ. ಹಾಂ ಸಾಕು ನೋಡಿ, ತಟ್ಟೆಲಿ ಹಾಕಿರೋದು ಅಲ್ಲೇ ಕೂತೈತೆ ಅವಲಕ್ಕಿ.
ತಿಂತಾರೆ ಫ್ರೆಂಡ್ಸ್, ನಿಜ ಸುಳ್ಳು, ಅವೆಲ್ಲ ಸುಳ್ಳು. ತಿಂತಾರೆ.
ಇವಾಗ ದೇವ್ರ ಮನೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋಣ. ನಮ್ಮ ಮನೆಯವ್ರು ಬರ್ತಾರೆ ಇವಾಗ. ಆ್ಯಂಡ್ ಆದಷ್ಟು ಬೇಗ ಬೇಗ ಮುಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೇನೆ, ಬಟ್ ಆಗದೇ ಇರೋ ಕೆಲಸಗಳಿವೆಲ್ಲ. ಹಳ್ಳಿ ಕೆಲಸ ಅಂದ್ರೆ ಹಂಗೆ ಎಳೀತವೆ ಹಿಂದಕ್ಕೇ. ಆ್ಯಂಡ್ ನಮ್ಮ ಅತ್ತೆ ಬಂದ ತಕ್ಷಣ ಅಯ್ಯೋ ಇವಳಿಗೆ ಏನಪ್ಪ ಅವತ್ತು ಎಲ್ಲ ಸೀಟಿ ಒರೆಸ್ಕೊಂಡಿದ್ರು ಕೂಡ ಇವತ್ತು ಸೊಣ ಸೊಣ ಅಂತ ಮಾಡ್ತಾಳೆ ಅಂತ ಅನ್ಕೋಬಾರ್ದಲ್ವ. ಬಾಯ್ಬಿಟ್ಟು ಹೇಳಲ್ಲ, ಬಟ್ ಇಲ್ಲ ಒಂದು ಕಡೆ ಅಫ್ಕೋರ್ಸ್ ಯಾರಿಗೇ ಆಗಲಿ ಅನಿಸುತ್ತೆ. ಹೇಳಿ ಫ್ರೆಂಡ್.
ನೀವು ಹಂಗೆ ಯಾವಾಗ ಅಂದಿದ್ದೆ ಹಂಗೆ ಆಗೋದು, ಕೆಲಸ ಆಗಲ್ಲ.
ನೋಡಿ ಏನಂತ, ನೀವು ವಿಡಿಯೋ ಮಾಡ್ತಾಯಿದ್ರೆ ಕೆಲಸ ಆಗಲ್ಲ, ನೀವು ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾವೆ ನೋಡಿ ಫ್ರೆಂಡ್ ಅವನು.
ಆ ಥರ.
ಸೊ ಒಂದು ಸನ್ಸ್ಕ್ರೀನ್ ತರಬೇಕು ಅಂತ ಅಂದ್ಕೊಂಡೆ, ಬುಕ್ ಮಾಡಿದ್ದೀನಿ, ಬಟ್ ಇಲ್ಲಿಗೆ ಬಂದಿಲ್ಲ ಅದು. ಇದು ಮಾಯ್ಶ್ಚರೈಸರ್. ಕೆಲಸಗಳಿದ್ದೇ ಇರ್ತವೆ, ಬಟ್ ಮುಖಕ್ಕೆ ಬೇಸಿಕ್ ಏನೇನು ಹಾಕ್ಬೇಕು ಅದೆಲ್ಲ ಹಾಕ್ಕೊಳ್ಳೇಬೇಕು, ಇಲ್ಲಾಂದರೆ ಮುಖ ಹಾಳಾಗ್ಬಿಡುತ್ತೆ.
ನೋಡಿ, ಒಳ್ಳೆ ನೆಲ ಸಾರಿಸ್ದಂಗೆ ಸಾರಿಸ್ತಾ ಇದ್ದೀನಿ ಮುಖನ ನಾನು. ಟೈಮಿಲ್ಲ. ನಂದು ಸ್ವಲ್ಪ ಮುಖ ಎಲ್ಲ ಕ್ರ್ಯಾಕ್ ಆಗುತ್ತೆ, ಅಂದರೆ ಸೋಪ್ ಹಾಕಿ ತೊಳೆದ್ಬಿಟ್ರೆ. ಪ್ರಣಮ್ ಸುಮ್ಮನಿರಪ್ಪ, ಒಂಥರ ವೈಟ್ ವೈಟಾಗೆಲ್ಲ ಆಗ್ಬಿಡುತ್ತೆ. ಅವಾಗ ಮಾಯ್ಶ್ಚರೈಸರ್ ಹಾಕಲೇಬೇಕು. ಆ್ಯಸ್ ಯೂಶ್ವಲ್ ಮಾಯ್ಶ್ಚರೈಸರ್ ಆದಮೇಲೆ ಫೇರ್ ಆ್ಯಂಡ್ ಲವ್ಲಿ. ಈಗ ಅಟ್ಲೀಸ್ಟ್ ಬೇರೆ ಕ್ರೀಮ್ ಚೇಂಜ್ ಮಾಡೋಣ ಅಂದರೂ ಒಂದು ಭಯ, ಅಯ್ಯೋ ಅವೆಲ್ಲ ನಮ್ಗೆ ಅಡ್ಜಸ್ಟ್ ಆಗ್ತಾವೋ ಇಲ್ವೋ ಅಂತ. ನಮ್ಮ ಮನೆಯವ್ರಲ್ಲಿ ಬಾಳೆಕನ್ ಕಟ್ತಾವ್ರು ನೋಡಿ ಇಲ್ಲಿ. ಪೂಜೆ ಪೂಜೆ ಏನು ಪೂಜೆ ಬಂಗಾರಿ?
ಹಾ, ಗಾಡಿ ಪೂಜೆ.
ಏನಂತಾರೆ ಆ ಪೂಜೆಗೆ?
ನಂಗೆ ಗೊತ್ತಿಲ್ಲ.
ಆಯುಧ ಪೂಜೆ.
ಹಾ.
ನೋಡ ಅಕ್ಕ ಏನು ಮಾಡ್ತೈತೆ, ಅಕ್ಕ ಏನು ಮಾಡ್ತಾವಳು ನೋಡಲಿ. ನೋಡು, ಅಷ್ಟು ದೊಡ್ಡ ಗಾಡಿ ಅಕ್ಕ ತೊಳಿತಾವಳೆ.
ನೋಡ್ದೆ.
ನೀನು ಹಂಗೆ ಮಾಡ್ಬೇಕು ಬಂಗಾರಿ ದೊಡ್ಡವನಾದ್ಮೇಲೆ.
ನಾನು ನೀರು ಎತ್ಕೊಳ್ಳೋದು, ಅಕ್ಕ ತೊಳೆಯೋದು.
ಅಕ್ಕ ಅಭಿ, ಇನ್ನೂ ಎಷ್ಟೊತ್ತಾಗುತ್ತೆ? ಇಟ್ಬಿಡ್ಲಾ ಅರ್ಶಿನ ಕುಂಕುಮ ವಿಭೂತಿ? ಸರಿ.
ನಾನು ಇಕ್ತೇನೆ.
ಸ್ನಾನ ಮಾಡ್ಕೋತೀರಾ ನೀವು ಇವಾಗ?
ನಾನು ಇಕ್ತೇನೆ.
ಅಭಿ, ಏ ಮಾಡಮ್ಮ ಒಂದೆರಡು ಚೊಂಬು. ಏ ಗಂಧದ ಕಡ್ಡಿ ಐತಿ ಬಂಗಾರು, ಈ ಕಡೆ ಬಾ. ಏನಿಲ್ಲಪ್ಪ, not about that plan in our list.
ಯಾಕೆ ಯಾಕೆ ದೇವಸ್ಥಾನ ಬೇಗ?
Simply ಮನೇಲೇ ದೇವ್ರೈತಲ್ಲ, ಇನ್ಯಾಕೆ ದೇವಸ್ಥಾನ?
ನಿನ್ನ <laughs>
ಹಾಂ, ಮನೇಲಿ ಯಾಕೆ ದೇವ್ರದ್ದು ಇಟ್ಕೊಂಡಿರೋದು ನಾವು? ದೇವಸ್ಥಾನಕ್ಕೆ ಹೋಗಕ?
ಅಮ್ಮ,
ಹ್ಞೂ.
ಇಲ್ಲಿ ಮಣ್ಣು ಆಯ್ತಾ?
ಇದೇನು ಸುಧಾ ಎಷ್ಟೊಂದು ಓಲ್ಡ್ ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾಯಿದ್ದಾರೆ ಅಂತ ಅನ್ಕೋಬೇಡಿ. ಇದು ಮೇ ಬಿ ಇನ್ನೊಂದು 2-3 ಓಲ್ಡ್ ವೀಡಿಯೋಸ್ ಅಷ್ಟೇ ಇರಬೇಕು. ಇನ್ನೇನು ನನ್ನ ಪ್ರೆಸೆಂಟ್ ಲೈಫ್ ಹೇಗಿದೆ ಏನು ಅಂತ ಶೇರ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ನಿಜವಾಗ್ಲೂ ನಿಮಗಿಂತ ನಾನು ಈಗರ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ ನನ್ನ ಪ್ರೆಸೆಂಟ್ ಲೈಫ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಏನಕ್ಕಂದರೆ ಅವತ್ತಿನ ಫೀಲಿಂಗ್ಸನ್ನು ಅದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೋದು. ನಿಮಗೆ ಅವತ್ತಿನ ದಿನ ನನ್ನಲ್ಲಿ ಏನು ಚೇಂಜಸ್ ಮಾಡ್ಕೋಬೇಕು ಅದನ್ನು ಹೇಳ್ತೀರಾ. ಹಾಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ನನ್ನ ಪ್ರೆಸೆಂಟ್ ಲೈಫ್ನ ನಿಮ್ಮ ಜೊತೆ ಅಪ್ಡೇಟ್ ಮಾಡೋದಕ್ಕೋಸ್ಕರ.
ಅಮ್ಮ ಮನೆ ಹಿಂದೆಗಡೆ ಇದ್ದಾರೆ. ಪೂಜೆ ಜಸ್ಟ್ ಇವಾಗ ಆಯಿತು, ತೋರಿಸ್ತೀನಿ ನೋಡಿ. ಇದ್ದೀರಾ?
ಇದೇ ರೀತಿನಲ್ಲ, ಇಷ್ಟೇ ಸಿಂಪಲಾಗಿ ನಮಗೆ ಖುಷಿ ಕೊಡೋ ರೀತಿಯಲ್ಲಿ ಈ ರೀತಿಯಾಗಿ ನಾವು ಪೂಜೆ ಮಾಡ್ತೀವಿ. ಲೈಟ್ ನೋಡಪ್ಪ, ಆ ಕೆಳಗಡೆ ತೋಟದ ತಾತ ಅಂತಿದ್ದಾರೆ ಅವರು, ಏನೋ ಸ್ವೀಟ್ ಕೊಟ್ಟಿದ್ರು ಅವತ್ತು ಅವ್ನಿಗೆ. ರೀ ಹಂಗೆ ಕೈ ಸರಿ ಮನೆ ತೋಟದ ತಾತ ಇದು ಕೊಟ್ಟಿದ್ರು, ಏನು ಹೇಳಿ ಸ್ವೀಟ್ಸ್ ಕೊಟ್ಟಿದ್ರು. ಅವ ತಾತಂಗೆ ಏನೋ ಕೊಟ್ಬಿಡ್ಬೇಕು ಇವಾಗ ಅವನು. ಆಲೇ ಒಂದು 3 ಡೇಸಿಂದ ಹೇಳ್ತಾನೆ, ಹಬ್ಬ ತಂದ ತಕ್ಷಣ ಕೊಟ್ಬಿಡ್ತೀನಿ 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 ಅಂತ. ಹೋಗೋನು ಕೊಡೋಕ್ಕೆ ರೆಡಿ.
ಗ್ಲಾಸಲ್ಲಿ ಕುಡಿಯೋದು ಇಡು. ಅಲ್ಲೇ ಐತೆ ಮಾಡಿ.
ಆಚೆ ಆಚೆ ಜಗ್ತಿ ಮೇಲಿರುತ್ತೆ. ತಲೆ ಬಾಚಕ್ಕೂ ನಂಗೆ ಟೈಮ್ ಸಿಕ್ಕಿಲ್ಲ. ನೋಡಿ ಹೆಂಗಿದೆ ಕೂದಲು ಅಂತ. ಇವಾಗ ಫಸ್ಟು ಕೋಸಂಬರಿ ಮಾಡಿಬಿಟ್ಟು ಗಾಡಿಗಳಿಗೆಲ್ಲ ಪೂಜೆ ಮಾಡಿಬಿಟ್ಟು, ಯಪ್ಪ ಮೋಟ್ರು ಪೂಜೆ ಮಾಡಿದ್ರೆ ಅಲ್ಲಿಗೆ ಒಂದು ಲೆವೆಲ್ಗೆಲ್ಲ ಕೆಲಸ ಮುಗೀತು ಅಂತ. ಅಯ್ಯೋ ನೋಡು, ಓ ಓ ಓ ಚಿನ್ನಿ ಸೆರೆಮಣೆ ಯಪ್ಪ. ಇವಾಗ ಕ್ಯಾರೆಟು ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಪಟ್ ಪಟ ಪಟ್ಟ ಅಂತ ಹಾಕ್ಕೊಂಬಿಟ್ರೆ ಈ ಸರಿ ಅಂತೂ ನಾನು ಎಲ್ಲ ಪೂಜೆ ಮಾಡಿದ್ಮೇಲೆ ಮುಗೀತು ಕೆಲಸ, ಅಲ್ಲಿಗೆ ಸಮಾಧಾನ ಕುತ್ಕೋಬೋದು ಅಂದರೆ ಅಯ್ಯೋ ಕೆಲಸ ಮುಗಿಯಂಗೆ ಕಾಣಲ್ಲ ಆಯ್ತು. ನಮ್ಮಮ್ಮ ನೆನ್ನೆ ಬತ್ತಾಳೆ ಅಂತ ಅಂದ್ಕೊಂಡು ಪಾಪ ನಿನ್ನೆ ಫೋನ್ ಮಾಡೈತೆ, ಬತ್ತೀನಿಂದಲೇ ಬರಲಿಲ್ವಲ್ಲೇ ಅಂತ. ಹೋಗುವಾಗ ಹೋಗುವ
ಅಪ್ಪ, ಅದಕ್ಕೆ ಕುಯ್ಕಲು.
ರೀ. ಕ್ಯಾರೆಟ್ ಸರಿದಿರ್ಬೇಕಲ್ಲ, ಅಡುಗೆ ಮನೆ ತಗೊಬನ್ರಿ ಇದನ್ನು, ಈ ಥರದ್ದು ಹುಡುಗಿ ಬೇಕು ನನಗೆ ಪದೇ ಪದೇ ಎದೊಳಕ್ಕಾಗಲ್ಲ. ಯಾಕೋ ಒಳಗಡೆ ಅಡುಗೆ ಮನೆ. ಊಟ ನೆನೆದು ಮೊಸಪ್ಪಿತ್ತಲ್ಲ, ಮೊಸಪ್ಪಿಗೆ ಅನ್ನ ಮಾಡಿಬಿಟ್ಟಿದ್ದೀನಿ, ಅದಾಗುತ್ತೆ. ಊಟ ರೆಡಿ ಇದೆ. ಉಪ್ಪಿನಕಾಯಿ, ಮೊಸಪ್ಪು, ಕೋಸಂಬರಿ ಎಲ್ಲನೂ ಇದೆ ಇವಾಗ ಊಟಕ್ಕೆ. ಏನು ಬೇಕ್ರಿ? ವಾವ್, ನೀರು ಕುಡಿತಿದ್ದೀ ಬಂಗಾರು.
ಕಾಯಿನ್.
ಅಲ್ಲಿ.
ವಾವ್, ಎಳ್ನೀರು.
ಎಳ್ನೀರೆಲ್ಲ ಪಾಪ ನೀರು
ಇವತ್ತೊಂದು ಕಿತ್ಕೊರ್ಬೇಕು ರೀ.
ಹೆಂಗೈತೆ?
ಹಾಂ, ಓ ಬಾಳೆ ಎಲೆ ಬೇರೆ ಹಾಕಿ ರೆಡಿ ಮಾಡ್ಕೊಬಿಟ್ಟ, ಸೂಪರ್.
ಕಾಯಿನ್ಗಳಿದಾವೇನಮ್ಮ?
ನನ್ನ ಹತ್ರ ಇಲ್ಲ ರೀ, ಅಮ್ಮನ ಹತ್ರ ಇರ್ಬೇಕು.
ಎಲ್ಲ ಎಲ್ಲ 10 ರೂಪಾಯಿ ಕಾಯಿನ್ ಅವೆ.
ಅಲ್ಲೇ ನೋಡಿ ಬೌಲಲ್ಲಿ, ಅಲ್ಲವು ನೋಡಪ್ಪ ಬೌಲಲ್ಲಿ 1 ರೂಪಾಯಿ 2 ರೂಪಾಯಿ ನಾವು ಅವೆ ನೋಡಿ.
ಮುಳುಕಾಯಿ ಹಾಕೆಲ್ಲ ಹೊಸ್ಬೇಕು
ಖಾರ ಯಾಕೆ ಎತ್ತು ಕೈಯಿಂದ
ಸಾಕಮ್ಮ.
ಯಾವ ಇಕ್ಕೊಳ್ಳಿ ಬಿಡಿ ನೀವಪ್ಪ.
ಸಾಕು ಬಿಡಪ್ಪ.
ಯಪ್ಪ, ನಂಗೆ ಖಾರದ ಪುಡಿ ಮೆಣಸಿನ್ಕಾಯಿ ಎಲ್ಲ ಕೋಸಂಬರಿಗೆ ಹಾಕ್ಬಿಟ್ರೆ ಒಂಚೂರು ಇಷ್ಟ ಆಗಲ್ಲ ನಂಗೆ.
ಅದು ಹಾಕಿದ್ರೆ ಚಂದ.
ನಮ್ಮವ್ರು ಸದ್ದಿಲ್ಲ, ನಂಗೆ ಸೈಲೆಂಟ್ ಆಗ್ಬಿಟ್ಟವ್ರಲ್ಲ. ಆಯ್ತಪ್ಪ, 3 ಗಂಟೆ ಆಯಿತು ಎಲ್ಲ ಮುಗ್ಸೋಷ್ಟ್ರಲ್ಲಿ.
ಹೌದಾ? ಅವಲಕ್ಕಿನ ತಿನ್ಬಿಡೋಣ ಅಷ್ಟೇ.
ಹ್ಞೂ.
ಅವಲಕ್ಕಿ ಐತಲ್ಲ, ಅದನ್ನೇ ತಿನ್ಕೊಡೋಣ.
ಅವಲಕ್ಕಿ ಯಾಕೆ?
ಹ್ಞೂ. ಏನು ಮಾಡಕ್ಕೆ ಹೋಯ್ತಿ ಅಡುಗೆ ಇವಾಗ?
ಆಯ್ತಲ್ಲ, ನೆನ್ನೆ ಮಸೊಪ್ಪಿಗೆ, ಇವತ್ತು ಅನ್ನಕ್ಕೆ ಇಟ್ನಲ್ಲ, ಇವತ್ತು ಬಿಸಿ ಅನ್ನಕ್ಕೆ.
ಹೌದಾ?
ಅಮ್ಮ ಉಪ್ಪಿನಕಾಯಿ ಹಾಕಿದ್ರು, ಉಪ್ಪಿನಕಾಯಿ ಐತೆ. ಸೊ ಫ್ರೆಂಡ್ಸ್, ರೆಡಿ ಆಯಿತು ಕೋಸಂಬರಿ.
ವಿಡಿಯೋ ನೋಡಿದ.
ನೋಡ್ದೆ ಬಿಡಪ್ಪ. ಪುಷ್ಪವತಿ, ಪುಷ್ಪರಾಜ್.
ಪುಷ್ಪ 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 ಪುಷ್ಪ.
ರೈಸ್ ಇಷ್ಟ ಆಗಿದೆ, ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೆಸರುಬೇಳೆ ಮಿಕ್ಸ್ ಮಾಡೋದು ಹೆಂಗೆ ಅಂದರೆ, ಹಿಂಗೆ ಈ ಕಡಲೆಪುರಿ ಹಲಸಿನ ಹಣ್ಣು ಹಾಕ್ಬಿಟ್ಟು ಕಿವುಚ್ತಾರೆ ನೋಡಿ, ರಸಾಯನ ಮಾಡ್ತಾರಲ್ಲ, ಓಲ್ಯಾ ಓಲ್ಯಾ ಅಂತ.
ಅವೆಲ್ಲ ರುಚಿ ಸಿಗೋದು.
ನೋಡಿ ಫ್ರೆಂಡ್ಸ್, ಇವ್ರೆ.
ಹಿಂಗೆ ಮಾಡಿದ್ರೆ ರುಚಿ ಸಿಗುತ್ತಂತೆ.
ಬಾಯಲ್ಲಿ.
ಕಲ್ಸಾಕ್ಬಿಟ್ರು ಮೊಸರನ್ನ ಕಲಿಸ್ದಂಗತ್ತಾಗೆ.
ಹ್ಞೂ, ಅದೇ ರೀ. ಹ್ಞೂ, ಕಟ್ಟಾಯ್ತು.
ಮಿಕ್ಸ್ ಮಾಡ್ತಾನೆ ಅವ್ರೆ, ಮಾಡ್ತಾನೆ ಅವ್ರೆ, ಮಾಡ್ತಾನೆ ಅವ್ರೆ, ಮಾಡ್ತಾನೆ ಇರ್ತಾರೆ ಬಿಟ್ರೆ ನಮ್ಮ ಮನೆಯವ್ರು ಮಾತ್ರ.
ಮಮ್ಮಿ ಪೂಜೆ ಮಾಡಮ್ಮ.
ಹ್ಞೂ, ಅದೇ.
ನನ್ನ ಮಗ ಮತ್ತು ನಮ್ಮ ಮನೆಯವರು ಇವೆರಡು ಕಾಂಬಿನೇಷನ್ ಇದೆಯಲ್ಲ, ಯಪ್ಪ, ಇಡೀ ಜಗತ್ತಿನಲ್ಲಿ ಇಂಥವ್ರು ಹುಡ್ಕಿದ್ರೆ ಇನ್ನೆಲ್ಲೂ ಸಿಗಲ್ಲ. ದಡ್ರು ಅಂದರೆ ತೀರಾಮಟ್ಟ ದಡ್ರು, ಬುದ್ಧಿವಂತರು ಅಂದರೆ ತೀರಾಮಟ್ಟ ಬುದ್ಧಿವಂತರು ಇವರಿಬ್ಬರು ಕೂಡ. ಸ್ವೀಟ್ಸ್ ತೊಗೊಂಬಂದಿದ್ರು 1 kg. ಊರಿಗೆಲ್ಲ ಸ್ವಲ್ಪ ಸ್ವೀಟೆಲ್ಲ ಕೊಟ್ಟು ಕೋಸಂಬರಿನೂ ಕೊಡೋಣ ಅಂತ ಹೇಳ್ಬಿಟ್ಟು ಆಚೆ ಇಟ್ಬಿಟ್ಟು ಒಳಗಡೆ ಮನೆ ಒಳಗೆ ಬಂದಿದ್ದಾರೆ, ಓಪನ್ ಮಾಡಿ ಇಟ್ಬಿಟ್ಟು. ನಾ ಏನು ಮಾಡಿದೆ, ಎತ್ಕೊಂಡು ಹೋಗಿದ್ದೆ. ಆಮೇಲೆ ಏನು ಇಡೀ ಮನೆಯೆಲ್ಲ ಹುಡ್ಕಾಡಿದೆ ಹುಡ್ಕಾಡಿದೆ, ಅಯ್ಯೋ ಸ್ವೀಟ್ ಬಾಕ್ಸ್ ಏನಾಯಿತು, ಸ್ವೀಟ್ ಬಾಕ್ಸ್ ಏನಾಯಿತು ಅಂತ. ಎಲ್ಲಿರುತ್ತೆ ಸ್ವೀಟ್ ಬಾಕ್ಸು? ಬಿಡಿ, ಏನು ಮಾಡೋಕ್ಕಲ್ಲ, ನಾರಾಯಣನ ಪಾಲಾಯ್ತಲ್ಲ ಅಂದ್ಕೊಂಡು ಸುಮ್ಮನೆ. ಅಷ್ಟೂ ದಡ್ರು ಹೇಳ್ಬೇಕಂದ್ರೆ. ಬುದ್ಧಿವಂತಿಕೆ ಮಾತ್ರ ತುಂಬ ಇದೆ, ಕೆಲವುದ್ರಲ್ಲಿ ಬುದ್ಧಿವಂತಿಕೆ ಅನ್ನೋದು 0 ಅಂದರೆ 0.
ಆಹಾ, ನೀವಿಬ್ಬರು ಇದ್ದೀರಾ ಅಂದರೆ.
ಊಟ ಮಾಡೋ ನೀನು.
ಫ್ರೆಂಡ್ಸ್, ಇವಾಗ ಊಟ ಕೂತ್ಕೊಂಡಿದ್ದೀವಿ. ಅನ್ನ, ಮೊಸಪ್ಪು, ಚಕ್ಲಿ, ಉಪ್ಪಿನಕಾಯಿ, ಕೋಸಂಬರಿ ಇದಾಗಿದೆ ನಮ್ಮ ಒಂದು ಪ್ಲೇಟ್. ಸೊ ನೋಡ್ತಾ ಇದ್ದೀರಲ್ಲ, ನಮ್ಮ ಗುಂಡಣ್ಣ ಕರೆಕ್ಟಾಗಿ 4 ಗಂಟೆ ಆಗಿದೆ, ಇವಾಗ ಕೂತ್ಕೊಂಡಿದ್ದೀವಿ. ನಾನು ಸ್ವಲ್ಪ ಬೆಳಗ್ಗೆ ಅವಲಕ್ಕಿ ಇತ್ತು, ಅವಲಕ್ಕಿ ಆ್ಯಂಡ್ ರೈಸ್, ಪಿಕಲ್, ಕೋಸಂಬರಿ.
ಹಪ್ಪಳ.
ಬೇಡ ಬೇಡ, ನನಗೆ ಚಕ್ಲಿ ಬೆಳಗಿನ ತಿಂದ್ಬಿಟ್ಟಿದ್ದೀನಿ, ಸಖತ್ತಾಗಿದ್ದಾವೆ ಅಂತ. ಕರಂ ಕುರುಮ್ ನೋ ಕಟಮ್ ಕುಟುಮ್.
ಏನಪ್ಪ?
No ತಗೋ. ಎಸ್. ನೋ ಕೊತಂ ಕೊತಂ.
ಸೊ ಫ್ರೆಂಡ್ಸ್, ಹೊಲದ ಹತ್ರ ಬಂದ್ವಿ. ಅಮ್ಮ ಏನೋ ಹುಲ್ ಕುಯ್ದಿಟ್ಟಿರ್ತೀನಿ ಅಂತಂದರು. ಹಾಗಾಗಿ ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಅಡ್ಲಕಾಯಿ ತೊಗೊಬನ್ನಿ ಬಸ್ಸಾರು ಮಾಡೋಣ ಅಂತ. ಅಯ್ಯ, ನಮ್ಮ ಮನೆಯವರು ಅವ್ರ ತಲೆನೋ ನನಗೆ ಇಷ್ಟೇ ಸಿಕ್ಕಿದೆ, ಇದು ಎತ್ತಾಗೂ ಸಾಕಾಗಲ್ಲ.
ಅಲ್ಲೆಲ್ಲ ಹೇಳ್ತಾವ ನೋಡಮ್ಮ ಲೈಫ್ ಅಂತ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನಾನು ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಆದಷ್ಟು ಬೇಗ ನನ್ನ ಇವಾಗಿನ ಲೈಫ್ ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ನಾನು ಅಪ್ಡೇಟ್ ಮಾಡ್ಕೊತೀನಿ. ಸೊ ನಾನು ನಿಮಗಿಂತ ಹೆಚ್ಚಾಗಿ ನಾನು ಆಲ್ರೆಡಿ ಹೇಳ್ದಂಗೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ನನ್ನ ಪ್ರೆಸೆಂಟ್ ಲೈಫ್ನ ನಿಮ್ಮ ಮುಂದೆ ತೋರಿಸೋದಕ್ಕೆ. ಯಾಕಂದರೆ ಅವತ್ತಿನ ಏನೇ ಚೇಂಜಸ್ ಇದ್ದರೆ ಅಥವಾ ಇಷ್ಟ ಆದರೆ ಒಂದು ಲೈಕ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ, ಅವತ್ತಿನ ಖುಷಿ ನನಗೆ ತುಂಬ ಸಿಗುತ್ತೆ. ಇದು ತುಂಬ ಓಲ್ಡ್ ವೀಡಿಯೋಸ್ಗಳಲ್ವ, ಅವತ್ತಿನ ಫೀಲಿಂಗ್ಸ್ ಮರ್ತೇ ಹೋಗಿದೆ ನನಗೆ ಹೇಳ್ಬೇಕಂದ್ರೆ. ಸೊ ಯಾ ಗೈಸ್, ಇನ್ನೊಂದು ಎರಡು ಮೂರು ಇರ್ಬೋದೇನೋ ಅಷ್ಟೇ ಓಲ್ಡ್ ವೀಡಿಯೋಸು. ಅಪ್ಡೇಟ್ ಮಾಡಿ ನಾನು ಆದಷ್ಟು ಬೇಗ ನಿಮ್ಮನ್ನ ಮೀಟ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗೊಂದಿಗೆ.